ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಎಪಿಜೆ ಅಬ್ದುಲ್ ಕಲಾಂ ಕುರಿತು ಪ್ರಬಂಧ ನೋಡ್ತಾ ಇದ್ವಿ. ಹಾಗಾದ್ರೆ ಈ ಒಂದು ಪ್ರಬಂಧದ ವಿವರಣೆ ಬರೆಯುವಾಗ ಏನಿರಬೇಕು ಅಂದ್ರೆ ಪೀಠಿಕೆ, ವಿವರಣೆ, ಉಪಸಂಹಾರ ಅಂತಕ್ಕಂಥ ಬರ್ದ್ಬಿಟ್ಟು ಇನ್ನೇನಿರ್ಬೇಕು ಅಂತಂದ್ರೆಗಿನ ಸುಂದರವಾದ ಅಕ್ಷರದೊಂದಿಗೆ ಅರ್ಥಪೂರ್ಣ ವಾಕ್ಯ ಬರೆದಾಗ ಆಗ ನಿಮಗೆ ಏನಾಗುತ್ತೆ ಅಂದ್ರೆ ಪೂರ್ಣಾಂಕ ಪಡಲಿಕ್ಕೆ ಸಾಧ್ಯ. Okay right. ಹಾಗಾದ್ರೆ ಈ ಎಲ್ಲ ವಿವರಣೆ ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. Okay right. ಹಾಗಾದ್ರೆ ಇಲ್ಲಿ ಪೀಠಿಕೆಯೊಂದಿಗೆ ಪ್ರಾರಂಭ ಮಾಡೋಣ. ಪೀಠಿಕೆ ಅಂತಕ್ಕಂಥದ್ದು 5 ಅಥವಾ 6 ಸಾಲಿನೊಳಗೆ ನೀವು ಬರೀತಾ ಹೋಗಿ ಮಕ್ಕಳೇ. ಓಕೆ, ಪೀಠಿಕೆ ನೋಡಿ. ಎಪಿಜೆ ಅಬ್ದುಲ್ ಕಲಾಂ ಅವರು ಭಾರತದ ಮಹಾನ್ ವಿಜ್ಞಾನಿ, ರಾಜಕೀಯ ನಾಯಕ ಮತ್ತು ಜನಪ್ರಿಯ ರಾಷ್ಟ್ರಪತಿಯಾಗಿ ಪ್ರಸಿದ್ಧರಾಗಿದ್ದರು. ಅವರು missile man of India, missile man of India ಎಂದು ಪ್ರಸಿದ್ಧರಾಗಿದ್ದರು. ಭಾರತದ ಯುವ ಜನರಿಗೆ ಸ್ಫೂರ್ತಿಯ ಮೂಲವಾಗಿದ್ದರು. ಅವರ ಜೀವನವು ಶ್ರದ್ಧೆ, ಕಠಿಣ ಪರಿಶ್ರಮ ಮತ್ತು ದೇಶಭಕ್ತಿಯ ಸಂಕೇತವಾಗಿದೆ ಅಂತಕ್ಕಂಥ ನಾನು ಬರೆದಿದ್ದೇನೆ. ನೀವು ಹೆಚ್ಚಿನ ಒಂದು ವಿವರಣೆ ನಿಮಗೆ ಗೊತ್ತಿತ್ತಾ, ನೀವು ಇನ್ನೂ ಎಕ್ಸ್ಟ್ರಾ 1 ಅಥವಾ 2 ಲೈನ್ ಸೇರಿಸ್ತಾ ಹೋಗಿ ಮಕ್ಕಳೇ. Okay right. ಹಾಗಾದ್ರೆ ಇಲ್ಲಿ ವಿವರಣೆ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಕಲಾಂರವರ ಜೀವನವು ಹಲವು ಹಂತಗಳಲ್ಲಿ ವಿಭಜಿಸಬಹುದು. ಅವುಗಳೆಂದರೆ, ಇಲ್ಲಿ ನಾನು ನಿಮಗೆ ಪಾಯಿಂಟ್ ವೈಸ್ ನಾನು ತಿಳಿಸ್ತಾ ಹೋಗಿದ್ದೀನಿ, ಯಾಕಂದ್ರೆ ಈಸಿಯಾಗಿ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ, ಅದೇ ರೀತಿಯಾಗಿ ಈಸಿಯಾಗಿ ಮಾರ್ಕ್ಸ್ ಪಡಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು. ಓಕೆ, ಮೊದಲನೇ ಪಾಯಿಂಟ್ ನೋಡಿ, ಬಾಲ್ಯ ಮತ್ತು ಆರಂಭಿಕ ಜೀವನ ಅಂತಕ್ಕಂಥದ್ದು. ಕಲಾಂ ಅವರು ಬಡ ಕುಟುಂಬದಲ್ಲಿ ಜನಿಸಿದರು. ಅವರ ತಂದೆ ಜೈನುಲಾಬ್ದೀನ್, ತಾಯಿ ಆಶಿಯಮ್ಮ. ಬಾಲ್ಯದಲ್ಲಿ ಪತ್ರಿಕೆಗಳನ್ನು ಮಾರಿ ಕುಟುಂಬಕ್ಕೆ ಸಹಾಯ ಮಾಡಿದರು. ರಾಮೇಶ್ವರಂನ ಸರಳ ವಾತಾವರಣವು ಅವರನ್ನು ಧಾರ್ಮಿಕ ಸೌಹಾರ್ದತೆಯನ್ನು ಕಲಿಸಿತು ಅಂತಕ್ಕಂಥ ನೋಡ್ಬೋದು. ಇದು ಬಾಲ್ಯ ಮತ್ತು ಆರಂಭಿಕ ಜೀವನದಲ್ಲಿ ನೋಡ್ತೇವೆ. ಆ ನಂತರ ಶಿಕ್ಷಣ. ತಮಿಳುನಾಡಿನಲ್ಲಿ ಭೌತಶಾಸ್ತ್ರದಲ್ಲಿ ಪದವಿ ಪಡೆದರು. ನಂತರ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಏರೋಸ್ಪೇಸ್ ಇಂಜಿನಿಯರಿಂಗ್ ಅಧ್ಯಯನ ಮಾಡಿದರು. ಅವರ ಶಿಕ್ಷಣವು ವಿಜ್ಞಾನದಲ್ಲಿ ಆಸಕ್ತಿಯನ್ನು ಹೆಚ್ಚಿಸಿತು ಮತ್ತು ಭವಿಷ್ಯದ ಸಾಧನೆಗಳಿಗೆ ಅಡಿಪಾಯ ಹಾಕಿತು ಅಂತಕ್ಕಂಥದ್ದು ಇಲ್ಲಿ ಶಿಕ್ಷಣದಲ್ಲಿ ನಾವು ನೋಡ್ತೇವೆ. ಓಕೆ, ಈ ಶಿಕ್ಷಣ ಆದ ನಂತರ ಏನಿದೆ ಇಲ್ಲಿ ನೋಡಿದರೆ, ಮೂರನೇದು ವೃತ್ತಿ ಮತ್ತು ಸಾಧನೆಗಳು. ಈ ವೃತ್ತಿಯಿಂದ ಏನೆಲ್ಲ ಸಾಧನೆಗಳು ಮಾಡಿದ್ರು ಅಂತಕ್ಕಂಥ ನೋಡಿದ್ದಾರೆ. DRDO ಮತ್ತು ಇಸ್ರೋದಲ್ಲಿ ಸಾಧನೆ ಮಾಡಿದರು. ಅಂದ್ರ ಅಗ್ನಿ, ಪೃಥ್ವಿ ಮಿಸೈಲ್ಗಳ ಅಭಿವೃದ್ಧಿ ಮಾಡಿದ್ರು ಅಂತಕ್ಕಂಥದ್ದು.
ಓಕೆ, ಆ ನಂತರ 1998ರಲ್ಲಿ ಅಣು ಪರೀಕ್ಷೆ ಮಾಡಿದರು ಮತ್ತು 2002 2007ರವರೆಗೆ ರಾಷ್ಟ್ರಪತಿಯಾಗಿ ಮಿಷನ್ 2020, ಮಿಷನ್ 2020 ಯೋಜನೆ ತಂದರು ಅಂತಕ್ಕಂಥ ನೋಡ್ಬೋದು. ಓಕೆ, ಅದಾದ ನಂತರ ಇಲ್ಲಿ ನಾಲ್ಕನೇ ಒಂದು ಪಾಯಿಂಟ್ ಪುಸ್ತಕಗಳು. ಇಲ್ಲಿ ಕಲಾಂ ಅವರು ಅನೇಕ ಪುಸ್ತಕಗಳು ಬರೆದರೆ ಕೆಲವೊಂದು ಪುಸ್ತಕಗಳು ನಾನು ಹೇಳಿದಾರೆ. ಇಲ್ಲಿ ಕಲಾಂ ಅವರು Wings of Fire, Ignited Minds ಮತ್ತು ಇಂಡಿಯಾ 2020 ಮುಂತಾದ ಪುಸ್ತಕಗಳನ್ನು ರಚಿಸಿದ್ದಾರೆ. ಇವು ಯುವಕರಲ್ಲಿ ಸ್ಫೂರ್ತಿ ತುಂಬುತ್ತವೆ ಅಂತ ನೋಡ್ಬೋದು. ಓಕೆ, ಐದನೇ ಪಾಯಿಂಟ್ ಪ್ರಶಸ್ತಿಗಳು ಮತ್ತು ಗೌರವ. ಅನೇಕ ಪ್ರಶಸ್ತಿ ಮತ್ತು ಗೌರವ ತಂದಿರತಕ್ಕಂಥದ್ದು ಪ್ರಮುಖವಾಗಿ ನಾನು ಇಲ್ಲಿ ಬರೀತಾ ಇದ್ದೇನೆ. ಓಕೆ, ಭಾರತ ರತ್ನ 1997 ಅಂತಕ್ಕಂಥದ್ದು, ಪದ್ಮಭೂಷಣ 1980ರಲ್ಲಿ ಅವರಿಗೆ ನೀಡಲಾಯಿತು ಅಂತಕ್ಕಂಥದ್ದು, ಪದ್ಮವಿಭೂಷಣ 1990 ಮುಂತಾದ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ ಅಂತಕ್ಕಂಥದ್ದು ನೋಡ್ಬೋದು. ಓಕೆ, ಕೊನೆಗೆ ಉಪಸಂಹಾರ ಅಂತಕ್ಕಂಥದ್ದು. ಉಪಸಂಹಾರ ಅಂತಕ್ಕಂಥದ್ದು ನಿಮ್ಮದೇ ಆಗಿರ್ತಕ್ಕಂಥ ಅಭಿಪ್ರಾಯ ನೀವು ತಿಳಿಸ್ತಾ ಹೋಗ್ಬೇಕಾಗುತ್ತೆ ಉಪಸಂಹಾರದಲ್ಲಿ. ಓಕೆ, 3 ಅಥವಾ 5 ಸಾಲುಗಳನ್ನು ನೀವು ಬರೀತಾ ಹೋಗ್ಬೋದು. ನಿಮ್ಮ ಅಭಿಪ್ರಾಯ ಸಮಯ ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ಸ್ ಆಗುತ್ತೆ. ಓಕೆ, ಉಪಸಂಹಾರ ಅಂತ ಬರೆದು ಕಲಾಂ ರವರು ಭಾರತದ ಆಧುನಿಕ ಇತಿಹಾಸದಲ್ಲಿ ಅಮರರಾಗಿದ್ದಾರೆ. ಅವರು ಯಾವುದೇ ಧಾರ್ಮಿಕ ಭೇದ ಭಾವವಿಲ್ಲದೆ ಎಲ್ಲರನ್ನೂ ಗೌರವಿಸುತ್ತಿದ್ದರು. 2015ರ ಜುಲೈ 17ರಂದು ಶಿಲಾಂಗ್ನಲ್ಲಿ ಉಪನ್ಯಾಸ ನೀಡುತ್ತಿರುವಾಗ ಹೃದಯಾಘಾತದಿಂದ ನಿಧನರಾದರು ಅಂತಕ್ಕಂಥದ್ದು ಇಲ್ಲಿ ಕಂಡು ಬರ್ತೇವೆ. ಓಕೆ, ರೈಟ್. ಹಾಗಾದ್ರೆ ಈ ಎಲ್ಲಾ ವಿವರಣೆ ಅಂತಕ್ಕಂಥದ್ದು ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಹಾಗೆ ನಿಮಗೆ ಯಾವ ರೀತಿಯ ಪ್ರಬಂಧ ಬೇಕಂತೇಳಿ ಕಾನ್ಸ್ಟೆಂಟ್ಲಿ ಕಾಮೆಂಟ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. Bye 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 ಮಕ್ಕಳೇ.